ನೀರು ಎಲ್ಲೆಡೆ ಒಂದೇ ತೆರನಲ್ಲ, ಎತ್ತರೆತ್ತರದ ಅಲೆಗಳನ್ನೆಬ್ಬಿಸುತ್ತಾ ಭೋರ್ಗರೆದು ಸದ್ದು ಮಾಡುತ್ತಾ ಮಹಾಸಾಗರವೆನಿಸುತ್ತದೆ. ಹರಿದೆಲ್ಲೆಡೆ ಉಪಯೋಗಿಯಾಗುತ್ತಾ ಸದ್ದು ಮಾಡದೆ ಸಾಗುತ್ತಾ ಮಹಾನದಿ ಎನಿಸುತ್ತದೆ. ಎರಡನೆಯ ಮಹಾನದಿಯ ಕ್ರಿಯೆಗೆ ಸರಿಯಾದ ಉಪಮೆ ಎನಿಸುವವರು ಟಿ ವೆಂಕಟೇಶ್. ಇವರೊಬ್ಬ ಸದ್ದು ಮಾಡದ ಸಾಧಕ. ಎರಡು ಸಾವಿರದ ಹದಿನೈದನೇ ಸಾಲಿನ ಮೊಹರೆ ಹನುಮಂತರಾಯ ಮಾಧ್ಯಮ ಪ್ರಶಸ್ತಿ ವಿಜೇತರು. ಇಷ್ಟು ಹೊಗಳಿಕೆಗೂ ಕಿವುಡಾಗಿ ನಾಚಿ ಮುದುಡುವ ಸ್ವಭಾವದವರು. ಬಹುಪಾಲು ಸಾಧಕರಂತೆ ವೆಂಕಟೇಶ್ರವರ ಬದುಕು ಕೂಡ ಬಾಲ್ಯದಲ್ಲಿ ಕಷ್ಟಗಳ ಮಾಲೆಯನ್ನೇ ಕಂಡದ್ದು. ತಂದೆ ತಿಮ್ಮಯ್ಯನವರ ನಿಧನದ ನಂತರ ಕುಟುಂಬಕ್ಕೆ ಆಧಾರವಾಗಿದ್ದ ಕೃಷಿ ಭೂಮಿಯನ್ನು ತಾಯಿ ರಂಗಮ್ಮನವರು ಆದಿಚುಂಚನಗಿರಿ ಮಠಕ್ಕೆ ದಾನವಾಗಿ ನೀಡುತ್ತಾರೆ. ಆಗ ಬದುಕೊಂದು ಸವಾಲು ಎನಿಸಿದರೂ ತಾಯಿಯ ತ್ಯಾಗವೇ ವೆಂಕಟೇಶ್ರವರಿಗೆ ಆದರ್ಶಮಯವಾಗುತ್ತದೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಜನಿಸಿದ ವೆಂಕಟೇಶ್ರವರು ಬೆಂಗಳೂರಿನ ನೆಲಮಂಗಲ ಬಳಿಯವರು. ವ್ಯಾಸಂಗವೆಲ್ಲ ಬೆಂಗಳೂರಿನಲ್ಲೇ ನಡೆಯಿತು. ಓದಿದ್ದು ಎಲೆಕ್ಟ್ರಿಕಲ್ ಡಿಪ್ಲೊಮೊ. ಹಾಗಾಗಿಯೇ ಅವರು ಮುಂದುವರೆದದ್ದು ಎಲೆಕ್ಟ್ರಿಕಲ್ ಗುತ್ತಿಗೆದಾರರಾಗಿ. ಅವರ ಮನಸ್ಸು ಗುತ್ತಿಗೆದಾರನಿಂದ ಉದ್ಯಮಿಯಾಗುವತ್ತ ತುಡಿಯುತ್ತಿತ್ತು. ಅವರ ಬೆಳವಣಿಗೆಯ ಹಿಂದೆ ಅವರ ತಾಯಿಯ ಪರಿಶ್ರಮ ಹಾಗೂ ತ್ಯಾಗವೂ ಇತ್ತು. ಸಾಹಿತ್ಯದ ಅಭಿರುಚಿಯೊಂದು ವ್ಯಕ್ತಿಯೊಬ್ಬರನ್ನು ಹೀಗೆ ಉನ್ನತ ಮಟ್ಟಕ್ಕೆ ಬೆಳೆಸಿರುವುದು ಹಲವರಿಗೆ ಭರವಸೆಯ ಹಾದಿಯನ್ನು ತೋರುವ ಸಂಗತಿ. ಕರ್ನಾಟಕದಲ್ಲಿ ಕನ್ನಡದ ಕಡೆಗಣನೆ, ನದಿಗಳ ನೀರು ಹಂಚಿಕೆಯಲ್ಲಿ ಆಗುತ್ತಿರುವ ಅನ್ಯಾಯ ಮುಂತಾದ ಕಳವಳಕಾರಿ ಬೆಳವಣಿಗೆಗಳು ಇವರಲ್ಲಿ ಇದ್ದ ಕನ್ನಡತನವನ್ನು ಜಾಗೃತಗೊಳಿಸಿದವು. ಗೋಕಾಕ್ ಚಳುವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಆ ಸಂದರ್ಭ ಡಾಕ್ಟರ್ ರಾಜ್ಕುಮಾರ್ರವರ ಸರಳತೆ, ವಿನಯವಂತಿಕೆ ಮುಂತಾದ ಅಸಾಮಾನ್ಯ ಗುಣಗಳಿಗೆ ವೆಂಕಟೇಶ್ ಮಾರುಹೋದರು. ನಂತರ ಅವರ ಅಭಿಮಾನಿಯಾಗಿ ಅವರಂತೆಯೇ ಇವರೂ ಸಹ ಆದರ್ಶ ಜೀವನ ನಡೆಸತೊಡಗಿದರು.
ಜೊತೆಗೆ ಅವರಿಗೆ ದಾಸರ ಪದಗಳು ಅಂದರೆ ಭಾಳ ಇಷ್ಟ. ಅವ್ರ ಮೇಲೆ ಆಗಿರ್ತಕ್ಕಂಥ ಆ ಗಾಢವಾದ ಪ್ರಭಾವ ಅಂದರೆ ದಾಸರ ಪದಗಳಲ್ಲಿ ಅಡಗಿರ್ತಕ್ಕಂಥ ಒಂದು ತತ್ವ ಮತ್ತು ಸಂದೇಶ, ಅದರಲ್ಲಿರುವಂಥ ಸರಳತೆ, ನೈಜತೆನ ಅವರು ಅರ್ಥ ಮಾಡ್ಕೊಂಡದ್ದಲ್ಲದೆ ತಮ್ಮೊಳಗೆ ಅಳವಡಿಸ್ಕೊಂಡ್ರು. ಅದನ್ನು ಅಳವಡಿಸ್ಕೊಂಡು ಆ ಒಂದು ಸರಳತೆಯೊಂದಿಗೆ ತಾವು ಬೆಳೀತಾ ಬಂದರು. ಆದರೆ ನಾನು ಬೆಳೆದಿದ್ದೀನಿ ಅಂತ ಎಲ್ಲೂ ತೋರಿಸ್ಕೊಂಡಿಲ್ಲ.
ರಾಜ್ಕುಮಾರ್ರವರ ಅಭಿಮಾನಿಯಾಗಿ ತಮ್ಮದೇ ಅಭಿಮಾನಿ ಸಂಸ್ಥೆಯನ್ನು ಸ್ಥಾಪಿಸಿ ಬೆಳೆಸಿದರು. ಮೊದಮೊದಲಿಗೆ ಮುದ್ರಣವನ್ನು ಪ್ರಾರಂಭಿಸಿದ ಇವರು ಪತ್ರಿಕೋದ್ಯಮಕ್ಕೂ ಕಾಲಿಟ್ಟರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅಭಿಮಾನಿ ದಿನಪತ್ರಿಕೆ ಆರಂಭಿಸುವ ಮೂಲಕ ಹೊಸ ಶಕೆಯೊಂದನ್ನು ಪ್ರಾರಂಭಿಸಿದರು. ಮುದ್ರಣ ಕ್ಷೇತ್ರದಲ್ಲಿ ಇಂದು ಅಭಿಮಾನಿ ಬಳಗ ಅಂತಾರಾಷ್ಟ್ರೀಯ ಮಟ್ಟದ ಹೆಸರನ್ನು ಗಳಿಸಿದೆ.
ದಿನೇ ದಿನೇ ಅಭಿವೃದ್ಧಿಗೊಳ್ಳುತ್ತಿರುವ ಮುದ್ರಣ ತಂತ್ರಜ್ಞಾನದ ಬಗ್ಗೆ ವೆಂಕಟೇಶ್ರವರಿಗೆ ಅಪಾರ ಆಸಕ್ತಿ. ದೇಶ ವಿದೇಶಗಳ ಪ್ರವಾಸ ಕೈಗೊಂಡು ಮುದ್ರಣ ತಂತ್ರಜ್ಞಾನದ ಬಗ್ಗೆ ಅವರು ಅಪಾರ ಅರಿವನ್ನು ಗಳಿಸಿದ್ದಾರೆ. ವಿಶ್ವದಲ್ಲಿ ಯಾವುದೇ ಹೊಸ ಬಗೆಯ ಮುದ್ರಣ ಯಂತ್ರ ಮಾರುಕಟ್ಟೆ ಪ್ರವೇಶಿಸಿದರೂ ಅದನ್ನು ಕೂಡಲೇ ಹೊಂದುವ ಛಲ ವೆಂಕಟೇಶ್ರವರದು. ಅದು ತಕ್ಷಣವೇ ಅಭಿಮಾನಿಯಲ್ಲಿ ಹಾಜರಾಗಿ ಬಿಡುತ್ತದೆ. ಬೆಂಗಳೂರಿನ ಹಲವಾರು ಪ್ರಮುಖ ದಿನಪತ್ರಿಕೆಗಳು ಮುದ್ರಣಗೊಳ್ಳುವುದು ಇವರ ಅಭಿಮಾನಿ ಪ್ರಕಾಶನದಲ್ಲೇ. ಮನರಂಜನೆಯ ದೃಷ್ಟಿಯಿಂದ ಇವರು ಆರಂಭಿಸಿದ ಅರಗಿಣಿ ಸಿನಿಮಾ ವಾರಪತ್ರಿಕೆ ಇಂದೂ ಸಹ ಪ್ರಕಟಗೊಳ್ಳುತ್ತಿದೆ. ಮೂವತ್ತೊಂದು ವರ್ಷಗಳಿಂದ ನಿರಂತರ ಹೊರಬರುತ್ತಿರುವ ವಾರಪತ್ರಿಕೆ ಎಂಬ ದಾಖಲೆಯನ್ನು ಸಹ ಇದು ಹೊಂದಿದೆ. ಟಿ ವೆಂಕಟೇಶ್ರವರನ್ನು ಓದುಗ ವೃಂದ ಅಭಿಮಾನಿ ವೆಂಕಟೇಶ್ ಎಂದೇ ಗುರುತಿಸುತ್ತಾರೆ. ಇವರ ಮತ್ತೊಂದು ಪ್ರಸಿದ್ಧ ನಾಮಧೇಯ ಈ ಸಂಜೆ ವೆಂಕಟೇಶ್ ಎಂಬುದು. ಸಾವಿರದ ಒಂಬೈನೂರ ತೊಂಬತ್ತೆರಡರ ಜನವರಿ ಇಪ್ಪತ್ತಾರರಂದು ಇವರು ಮತ್ತೊಂದು ಪತ್ರಿಕೆಯನ್ನು ಪ್ರಾರಂಭಿಸಿದರು. ಅದೇ ಈ ಸಂಜೆ ಪತ್ರಿಕೆ. ಇಂದು ಇದು ಬೆಂಗಳೂರು ಮಾತ್ರವಲ್ಲದೆ ಹುಬ್ಬಳ್ಳಿ, ಬೆಳಗಾವಿಯಿಂದಲೂ ಏಕಕಾಲಕ್ಕೆ ಪ್ರಕಟಗೊಳ್ಳುತ್ತಿದೆ. ದಾವಣಗೆರೆಯ ಆವೃತ್ತಿ ಪ್ರಾರಂಭವಾಗಲಿದೆ. ಪತ್ರಿಕೆ ಬೆಳ್ಳಿ ಹಬ್ಬದ ಹೊಸ್ತಿಲಲ್ಲಿದೆ.
ಜೊತೆಗೆ ಅವರು ಪತ್ರಿಕೆಯ ಸಂಪಾದಕರು ಅನ್ನೋದಕ್ಕಿಂತ ಪತ್ರಿಕೆ ಓದು ಓದುಗರು ಅಂತ ಹೇಳ್ಬೋದು. ಮೂರು ರೂಪಾಯಿ ಕೊಟ್ಟು ನಾನು ಪತ್ರಿಕೆ ಖರೀದಿಸಿದ್ರೆ ನನಗೆ ಇಲ್ಲೇನು ಸಿಗುತ್ತೆ ಅಂತ ಓದುಗ ನಿರೀಕ್ಷೆ ಮಾಡ್ತಾನೆ. ಅದೇ ನಿರೀಕ್ಷೆ ಅವ್ರದ್ದು.
ಅವರು ಹುಟ್ಟುಹಾಕಿದ ಅಭಿಮಾನಿ ಸಂಸ್ಥೆಗೂ ಈಗ ಇಪ್ಪತ್ತೈದು ವರ್ಷಗಳು ತುಂಬಿವೆ. ಅದು ಇಂದು ಹೆಮ್ಮರವಾಗಿ ಬೆಳೆದು ಹಲವರ ಬದುಕಿಗೆ ಆಸರೆಯಾಗಿದೆ. ಸಾವಿರಕ್ಕೂ ಹೆಚ್ಚು ಉದ್ಯೋಗಿಗಳು ಈ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅಲ್ಲದೆ ಈ ಸಂಸ್ಥೆ ಪರೋಕ್ಷವಾಗಿಯೂ ಹಲವು ಉದ್ಯೋಗಗಳನ್ನು ಸೃಷ್ಟಿಸಿದೆ. ಈ ಸಂಸ್ಥೆಯಿಂದ ಪ್ರಕಟಗೊಳ್ಳುತ್ತಿರುವ ಪತ್ರಿಕೆಗಳು ವಸ್ತುನಿಷ್ಠ ವರದಿ, ಕರಾರುವಾಕ್ಕಾದ ಸುದ್ದಿ ಹಾಗೂ ಹೊಸ ತಂತ್ರಜ್ಞಾನಗಳೊಂದಿಗೆ ಕನ್ನಡ ನಾಡಿಗೆ ನೀಡಿರುವ ವಿಶಿಷ್ಟ ಕೊಡುಗೆಗಳೆಂದೇ ಹೆಸರು ಮಾಡಿವೆ. ವೆಂಕಟೇಶ್ರವರು ಸದ್ದಿಲ್ಲದೆ ಕನ್ನಡ ಪತ್ರಿಕೋದ್ಯಮಕ್ಕೆ ತಮ್ಮದೇ ಆದ ವಿಶಿಷ್ಟ ಕೊಡುಗೆ ನೀಡುತ್ತಾ ಬಂದಿದ್ದಾರೆ. ಮುದ್ರಣ ಮತ್ತು ಪತ್ರಿಕೆ ಇವರ ಪ್ರಮುಖ ಕ್ಷೇತ್ರಗಳಾದರೂ ಸಮಾಜದ ಎಲ್ಲ ಶಾಖೆಗಳ ಬಗ್ಗೆ ಇವರು ಅಧಿಕಾರಯುತವಾಗಿ ಮಾತನಾಡುತ್ತಾರೆ, ಅವುಗಳ ಅಭಿವೃದ್ಧಿಗೆ ತಹತಹಿಸುತ್ತಾರೆ. ವ್ಯವಸ್ಥೆಯ ಬಗ್ಗೆ ವಿಶ್ಲೇಷಣೆ ಮಾಡುತ್ತಾ,
ಮೂಲಭೂತವಾಗಿ ವ್ಯವಸ್ಥೆ ಹಾಳಾಗಿರೋದು ಜನ ಮತದಾರರಿಂದ. ನನ್ನ ಬೇಕಾದನ್ನು ನಾನು ಆಯ್ಕೆ ಮಾಡ್ಕೊಳ್ಳೋದೇ ಸ್ವಾತಂತ್ರ್ಯ ಅಂಥ ಒಂದು ಪ್ರ ಪ್ರ ದೊಡ್ಡ ಪ್ರಜಾಪ್ರಭುತ್ವದ ದೊಡ್ಡ ನಮ್ಮ ದೇಶ ಯಾವುದೇ ಎಲ್ಲೂ ಇಲ್ಲ ಈ ಥರ. ಹಣಕ್ಕೋಸ್ಕರ ಕೊಟ್ಟಾಗ ಅವನಿಂದ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ? ಅದಕ್ಕೆ ನಮ್ಮಲ್ಲಿ ಕಂಪಲ್ಸರಿ ವೋಟಿಂಗ್ ಮಾಡಬೇಕು, ಅದು ಸಾಧ್ಯ ಇಲ್ಲ. ಯಾಕೆಂದರೆ ನಮ್ಮ ಸಂವಿಧಾನದಲ್ಲಿ ಆ ಜಾಗ ಅದಕ್ಕೆ ಅವಕಾಶನೇ ಇಲ್ಲ. ಕಂಪಲ್ಸರಿ ವೋಟಿಂಗ್ ಮಾಡಿ ಮಾಡಿದಾಗ ಮಾತ್ರ ಆವಾಗ ನಾವು ಈ ಭ್ರಷ್ಟಾಚಾರಕ್ಕೆ ಕೊನೆ ಹಾಡ್ಬೋದು. ಅದರಿಂದ ನಮ್ಗೆ ಏನು ಮಾಡೋಕೆ ಅಲ್ಲಿವರೆಗೂ ವ್ಯವಸ್ಥೆ ಇದ್ದೇ ಇರ್ತದೆ.
ಇಂದು ಹಲವು ಪತ್ರಿಕೆಗಳಲ್ಲಿ ಕೆಲಸ ಮಾಡುತ್ತಿರುವ ಪ್ರಮುಖ ಪತ್ರಕರ್ತರು ಇನ್ನಿತರರು ರೂಪುಗೊಂಡಿದ್ದು ಅಭಿಮಾನಿ ಸಂಸ್ಥೆಯಲ್ಲೇ. ಅದನ್ನು ಹಲವರು ಹೆಮ್ಮೆಯಿಂದ ಹೇಳಿಕೊಳ್ಳುವುದೂ ಉಂಟು. ಹಲವು ಬಾರಿ ವೆಂಕಟೇಶ್ರವರು ವಿದೇಶ ಪ್ರವಾಸಗಳನ್ನು ಕೈಗೊಂಡು ಅಲ್ಲಿನ ಮುದ್ರಣ ತಂತ್ರಜ್ಞಾನವನ್ನು ತಮ್ಮಲ್ಲೇ ಅಳವಡಿಸಿಕೊಂಡಿದ್ದಾರೆ. ಅಭಿಮಾನಿ ಇಂದು ದೇಶದ ಪ್ರಮುಖ ಮತ್ತು ಪ್ರಸಿದ್ಧ ಮುದ್ರಣ ಸಂಸ್ಥೆಯಾಗಿದೆ. ಇಂತಹ ಸಾಧನೆಯ ಬೆನ್ನಲ್ಲೇ ಇವರು ಇನ್ನೂ ಹಲವು ಉದ್ಯಮಗಳನ್ನು ಹುಟ್ಟುಹಾಕಿ ಅಲ್ಲಿಯೂ ಉದ್ಯೋಗಗಳನ್ನು ಸೃಷ್ಟಿಸಿದ್ದಾರೆ. ಇವರ ವಿಶೇಷ ವ್ಯಕ್ತಿತ್ವಕ್ಕೆ ಮತ್ತು ಸಾಧನೆಗೆ ಹಲವು ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಪ್ರತಿಷ್ಠಿತ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಕೂಡ ಇವರಿಗೆ ಸಂದಿದೆ. ಇವರದು ಆದರ್ಶಮಯ ಅವಿಭಕ್ತ ಕುಟುಂಬ. ವೆಂಕಟೇಶ್ರವರು ಪತ್ನಿ ಜೊತೆಗೆ V Srinivas, V Purushottam, V Diwakar ಎಂಬ ಮೂವರು ಗಂಡು ಮಕ್ಕಳು, ಮೂವರು ಸೊಸೆಯರು, ತಾಯಿ, ಸಹೋದರರಾದ ಟಿ ಚೆನ್ನಪ್ಪ, ಟಿ ನಾಗರಾಜ್ ಮತ್ತು ಎಲ್ಲರೊಂದಿಗೆ ಸಂತೋಷದ ಸಂಸಾರ ನಡೆಸುತ್ತಿದ್ದಾರೆ. ನಾಡಿನ ಹಲವು ಪ್ರತಿಷ್ಠಿತರು ಮತ್ತು ಪ್ರತಿಷ್ಠಿತ ಸಂಸ್ಥೆಗಳು ಇವರೊಡನೆ ನಿತ್ಯ ಸಂಪರ್ಕದಲ್ಲಿದ್ದರೂ ವೆಂಕಟೇಶ್ರವರು ಎಲ್ಲಿಯೂ ಮುಂಚೂಣಿಯಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಪ್ರಚಾರ ಮತ್ತು ಹೊಗಳಿಕೆ ಇವರ ಪರಮಶತ್ರುಗಳು. ವೇದಿಕೆಯನ್ನೇರಿ ಉದ್ದುದ್ದ ಭಾಷಣಗಳನ್ನು ಬಿಗಿಯದೆ ಎಲ್ಲವನ್ನೂ ಎಲೆಮರೆಯ ಕಾಯಿಯಂತೆ ಇದ್ದು ಸಾಧಿಸುವ ಗುಣ ಇವರದು. ತಮ್ಮ ಆದರ್ಶಗಳನ್ನು ಸದಾ ಇತರರಿಗೆ ಮಾದರಿಯಾಗಿಸಿ ನಡೆನುಡಿಗಳನ್ನು ಬೆಸೆದವರು. ಇವರ ಕನ್ನಡಾಭಿಮಾನ ಹೀಗೆಯೇ ಮುಂದುವರೆದು ಇವರು ಇನ್ನಷ್ಟು ಸಾಧನೆಗೈಯಲಿ. ಅಭಿಮಾನಿ ಸಂಸ್ಥೆಯಿಂದ ಕನ್ನಡ ನಾಡು ಕನ್ನಡಾಭಿಮಾನಿಗಳಿಗೆ ಇನ್ನಷ್ಟು ಅಭಿಮಾನದ ಕಾಣಿಕೆಗಳನ್ನು ನೀಡಿ ಸೇವೆಗೈಯಲಿ ಎಂದು ಆಶಿಸೋಣ.